ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ ಇಪ್ಪತ್ತನೇ ದಿನದ ಯೋಗಾಭ್ಯಾಸ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಸ್ಥಿತಿಯನ್ನು ಕೆಡಿಸಿಕೊಳ್ಳಬಾರದು, ಸ್ಥಿತಿ ಜಾರದಂತೆ ನೋಡಿಕೊಳ್ಳಬೇಕು. ಯಾಕೆಂದರೆ ಯಾರು ತನ್ನ ಸ್ಥಿತಿಯನ್ನು ಕಳೆದುಕೊಳ್ತಾರೋ ಅವರು ಎಲ್ಲವನ್ನೂ ಕಳೆದುಕೊಂಡಂತೆ. ಯಾವುದೇ ವಸ್ತು, ವ್ಯಕ್ತಿ, ವಿಚಾರಗಳು ನಮ್ಮನ್ನು ಹಾಳು ಮಾಡುವಷ್ಟು ಕೆಟ್ಟದಾಗಿರೋದಿಲ್ಲ. ಆದರೆ ನಾನು ನನ್ನ ಸ್ಥಿತಿಯನ್ನು ಆ ಸಮಯದಲ್ಲಿ ಬೀಳಿಸ್ಕೊಂಡ್ರೆ ನಾನೇ ನನಗೆ ಹೆಚ್ಚು ಡ್ಯಾಮೇಜ್ ಅಥವಾ ಹಾಳು ಮಾಡಿಕೊಳ್ಳೋದು. ನನ್ನ ಸ್ಥಿತಿಯನ್ನು ಹಾಗಾಗಿ ಬಹಳ ಬಹಳ ಕಾಪಾಡಿಕೊಳ್ಬೇಕು. ಯಾವುದೇ ವಸ್ತು ಆಗಲಿ, ವ್ಯಕ್ತಿ ಆಗಲಿ, ವಿಚಾರಗಳನ್ನಾಗಲಿ ನಾವು ಮುಂದಿನ ಜನ್ಮಕ್ಕೆ ತೆಗೆದುಕೊಂಡು ಹೋಗೋಕ್ಕಾಗಲ್ಲ. ಆದರೆ ಯಾರು ಸ್ಥಿತಿಯನ್ನು ಉಳಿಸ್ಕೋತಾರೆ ತನ್ನ ಅಂತಿಮ ಸಮಯದವರೆಗೂ, ಅವರು ತಮ್ಮ ಮುಂದಿನ ಜನ್ಮಕ್ಕೂ ಕೂಡ ಒಳ್ಳೆಯ ಭಾಗ್ಯವನ್ನು ಬರ್ಕೋತಾರೆ. ಅವರು ಎಲ್ಲೇ ಹುಟ್ಟಿದ್ರೂ ಕೂಡ ರಾಜನಾಗಿ ಬಾಳ್ತಾರೆ. ಹಾಗಾಗಿ ನಾವೆಲ್ಲರೂ ಒಳ್ಳೆಯ ಶ್ರೇಷ್ಠ ಸ್ಥಿತಿಯನ್ನು ಬಾಪ್ ದಾದಾರವರ ಸಮ್ಮುಖದಲ್ಲಿ ಕುಳಿತುಕೊಂಡು ತಯಾರು ಮಾಡಿಕೊಳ್ಳೋಣ. ಇನ್ನು ವ್ಯವಹಾರಕ್ಕಾಗಿ ಸೂಚನೆ: ಯಾವುದೇ ತಪ್ಪು ನಡೆದರೂ ತಕ್ಷಣವೇ ಫುಲ್ ಸ್ಟಾಪ್ ಹಾಕೋಬೇಕು. ಏನೇ ಆಗಲಿ, ಯಾರೇ ಅದನ್ನು ಮಾಡಿರಲಿ, ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲದಲೇ ಮಾಡ್ತಾರೋ, ಎಲ್ಲ ಆತ್ಮರನ್ನು ಕ್ಷಮೆ ಮಾಡೋಣ, ಕ್ಷಮಿಸೋಣ. ಹಂಡ್ರೆಡ್ ಪರ್ಸೆಂಟ್ ಇದು ನಮ್ಮ ಕಲ್ಯಾಣವನ್ನೇ ಮಾಡುತ್ತಿದೆ ಎಂದು ಮನದಟ್ಟು ಮಾಡಿಕೊಳ್ಳೋಣ. ಏನೇ ಬರಲಿ ಇಡೀ ದಿನದಲ್ಲಿ ಇದು ನನ್ನ ಕಲ್ಯಾಣಕ್ಕೆ ಬಂದಿದೆ ಎಂಬುದು ನನಗೆ ದೃಢ ನಿಶ್ಚಯ ಇರಬೇಕು. ಈ ಎಲ್ಲ ಪರಿಸ್ಥಿತಿಗಳು ಒಂದು ಕಡೆ ನನ್ನ ಕರ್ಮದ ಫಲವಾಗಿ ಬಂದಿದ್ರೂ ಕೂಡ ಇನ್ನೊಂದೆಡೆ ನನ್ನ ನಿಶ್ಚಯದ ಪರೀಕ್ಷೆಗಳೇ ಆಗಿರುತ್ತೆ. ಅದನ್ನು ನೆನ್ಪಿಟ್ಕೋಬೇಕು. ಬಿಂದು ಆಗಿಬಿಡೋಣ. ಹೊಟ್ಟೆ ಉರಿ, ತಿರಸ್ಕಾರ ಭಾವ, ಆವೇಶ, ಕ್ರೋಧ, ದುಃಖ ಭಾವ ಎಲ್ಲ ರೀತಿಯಿಂದ ಮುಕ್ತರಾಗೋಣ. ಕೇವಲ ಬಿಂದು ಆಗಿ ಇಡೀ ದಿನವನ್ನು ಕಳೆಯೋಣ. ಜೊತೆಗೆ ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ ಆಗಿದ್ದೇನೆ ಎಂಬುದನ್ನು ಇಪ್ಪತ್ತೊಂದು ಬಾರಿ ಬರೆಯೋಣ.
ಅನ್ನೋದನ್ನು ಅನುಭವ ಮಾಡಬೇಕು. ಮತ್ತು ಈ ವಾಕ್ಯದಲ್ಲಿ ಹೇಗಿದೆ ಅಂದರೆ, ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ.
ಓಂ ಶಾಂತಿ.